Chikkaballapur LokSabha ಕ್ಷೇತ್ರದ ಚುನಾವಣಾ ಫಲಿತಾಂಶ ಘೋಷಣೆ ಆಗ್ತಿದ್ದಂತೆ ನಿನ್ನೆ ರಾತ್ರಿ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ Pradeepeshwar ಅವರ ಮನೆಯ ಮೇಲೆ ಕಲ್ಲು ತೂರಾಟವಾಗಿದೆ. ಕಿಡಿಗೇಡಿಗಳು ಮನೆಯ ಹಿಂಭಾಗದಿಂದ ಕಲ್ಲುಗಳನ್ನು ತೂರಾಟ ಮಾಡಿದರೆ ಹಾಗಾಗಿ ಮನೆಯ 2-3 ಕಿಟಕಿ ಗಾಜುಗಳು ಪುಡಿ ಪುಡಿಯಾಗಿದೆ. ಈಗ ನಾನು ಇದೇ ಒಂದು ಚಿಕ್ಕಬಳ್ಳಾಪುರ ನಗರದ ಕಂದವಾರದಲ್ಲಿರ್ತಕ್ಕಂಥ ಒಂದು ಶಾಸಕ Pradeepeshwar ಅವರ ಮನೆಯಲ್ಲಿದ್ದೀನಿ ನಾನು. ಈ ಮನೆಯನ್ನು ನೋಡ್ತಾ ಇದ್ದೀನಿ. ಈ ಮನೆ ಏನಿದೆ, ಈ ಮನೆಯ ಹಿಂಭಾಗದ ಕಡೆಯಿಂದ ಕಲ್ಲುಗಳನ್ನು ತೂರಿದ್ದಾರೆ. ಒಂದೇ ಸಮಯಕ್ಕೆ ಸುಮಾರು 5-6 ಕಲ್ಲುಗಳನ್ನು ತೂರಿದ್ದಾರೆ. ಆ ಕಲ್ಲುಗಳು ತೂರಿದ ಸಂದರ್ಭದಲ್ಲಿ ಕಿಟಕಿ ಗಾಜುಗಳು ಪುಡಿ ಪುಡಿಯಾಗಿದೆ. ಈಗಾಗಲೇ ಚಿಕ್ಕಬಳ್ಳಾಪುರ ನಗರ ಠಾಣೆ ಪೊಲೀಸರು ಸಹ ಒಂದು ಮನೆಗೆ ಭೇಟಿ ಕೊಟ್ಟಿದ್ದಾರೆ. ಮನೆಗೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡುವಂಥ ಕೆಲಸ ಮಾಡಿದ್ದಾರೆ. ಮತ್ತು ಚಿಕ್ಕಬಳ್ಳಾಪುರ ಉಪವಿಭಾಗದ ಪೊಲೀಸ್ DYSP ಆಗಿರ್ತಕ್ಕಂಥ ಶಿವಕುಮಾರ್ ಮತ್ತು ಸಿಬ್ಬಂದಿ ಸಹ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇನ್ನು ನೋಡ್ತಾ ಇದ್ದೀನಿ ನೋಡಿ, ಇದೇನಿದೆ ಇದು ಇದೇ ಒಂದು ಈ ಮನೆಯ ಸ್ಟೆಪ್ಸ್ ಹತ್ತಿ ಮೇಲೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಈಗ ಎರಡು ಕಡೆಗೆ ಕಿಟಕಿಗಳಿಗೆ ಕಲ್ಲು ತೂರಿದ್ದಾರೆ. ಆ ಕಲ್ಲು ತೂರಿದ ರಭಸಕ್ಕೆ ನೋಡಿ ನಾನು ತೋರಿಸ್ತಾ ಹೋಗ್ತೀನಿ.
ಅಶೋಕ್ ಸುಗಂಧರಾಜ ಹೂವಿನ ಕೃಷಿ ಮಾಡಿ ಅರ್ಧ ಎಕರೆಗೆ 3.5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಆ ಗಾಜುಗಳು ಪುಡಿ ಪುಡಿಯಾಗಿದೆ. ಈಗ ಗಾಜುಗಳು ಸಹ ಈ ಮನೆಯ ಒಳಗಡೆ ಸಂಪೂರ್ಣವಾಗಿ ಹರಡಿದೆ ಮತ್ತು ಮನೆಯ ಹಿಂಭಾಗದಲ್ಲೂ ಸಹ ಬಿದ್ದಿದೆ. ಮತ್ತು ಯಾವ ರೀತಿ ಕಲ್ಲು ತೂರಿ ಬಂದಿದೆ ಮತ್ತು ಯಾವ ರೀತಿಯಾಗಿ ಕಲ್ಲು ತೂರಿದ ರಭಸಕ್ಕೆ ಮನೆಯಲ್ಲಿ ಏನೆಲ್ಲ ಒಂದು ಡ್ಯಾಮೇಜ್ ಆಗಿದೆ, ಅದರಿಂದ ಯಾವ ರೀತಿ ಇರ್ತಕ್ಕಂಥ ಸಿಬ್ಬಂದಿಗಳು ಒಂದು ಭಯಭೀತರು ಆಗಿದ್ರು ಅಂತೇಳಿ ನಾನು ಸ್ವತಃ ಈ ಮನೇಲಿದ್ದಂಥ ಒಂದು ಮುನಿಕೃಷ್ಣ ಅಂತಕ್ಕಂಥವ್ರನ್ನ ನಾನು ಕೇಳಿ ತಿಳ್ಕೊಳ್ತಾ ಹೋಗ್ತೀನಿ. ಮುನಿಕೃಷ್ಣ ಅವರು, ಎಷ್ಟೊತ್ತಿಗೆ ಆಗಿದ್ದು, ಏನಾಗಿದೆ ಅಸಲಿಗೆ?
ಸರ್, ನಾವಿಲ್ಲಿ ಊಟ ಮಾಡಿ ಇಲ್ಲೇ ಇದ್ವಿ. ನಾವು ನೈಟೆಲ್ಲ ಇಲ್ಲೇ ಇರ್ತೀವಿ. ಒಂದು 10 ಗಂಟೆ 10:15 ಬಂದು ಸೌಂಡ್ ಬಂತು. ಸೌಂಡ್ ಬಂದ ತಕ್ಷಣ ಆಚೆ ಬಂದ್ವಿ. ಆಚೆ ಬಂದ ತಕ್ಷಣ CC camera on ಆಗುತ್ತೆ ಅದಷ್ಟಕ್ಕದೇ. ಬಂದ ತಕ್ಷಣ ಹಿಂಗೆ ಒಂದು 4-5 ಜನ ಓಡೋದ್ರು ಅಷ್ಟೇ ಸರ್.
ಅಂದರೆ ಏನೇನು ಕಲ್ಲು ಎಲ್ಲೆಲ್ಲಿ ಹೊಡೆದಿದ್ದಾರೆ?
ಸರ್, ಇಲ್ಲೊಂದು ಜಾಗ 3 ಕಲ್ಲು ಹೊಡೆದಿದ್ದಾರೆ. ಒಂದು ಕಲ್ಲು ಮಾತ್ರ ಇಲ್ಲಿ ಬಿದ್ದಿದೆ, ಇನ್ನೆರಡು ಕಾಂಪೌಂಡ್ ಒಳಗಡೆ ಬಿದ್ದಿದೆ ಸರ್.
ಹಾಂ, ಈಗ ನೀವು ಆ ಟೈಮಲ್ಲಿ ಮನೆಯಲ್ಲೇ ಇದ್ರಾ?
ಹಾಂ, ಇದು ಸರ್. ಸೌಂಡ್ ಆದ ತಕ್ಷಣ ನಾವು ರೂಮಿಂದ ಆಚೆ ಬಂದಿದ್ದು ಸರ್.
ಹಾಂ,
ನಾನು ನಮ್ಮ ಫ್ರೆಂಡ್ಸಲ್ಲಿ 3 ಜನ ಇದ್ವಿ ಇಲ್ಲಿ, ಅಭಿ ಅಂತ ಮತ್ತು ತಾರಕ್ ಅಂತ. ಆಮೇಲೆ ಓಡಿ ಬಂದು ಭಯ ಬಿದ್ದುಬಿಟ್ಟು ಓಡಿ ಬಂದೆ ಸರ್. ಆಚೆ ಕಡೆಗೆ ಆಚೆ ಓಡಿದ ತಕ್ಷಣ ಅವ್ರು ಓಡೋಗ್ಬಿಟ್ರು ಸರ್.
ಈಗ ಅವ್ರು ಎಷ್ಟು ಜನ ಇದ್ರು, ಯಾವ ಕಡೆಯಿಂದ ಕಲ್ಲು ಹೊಡೆದಿದ್ದು,
ಸರ್, ಯಾಕಂದ್ರೆ ಗೊತ್ತಿಲ್ಲ. ಸೌಂಡ್ ಬಂದ ತಕ್ಷಣ ನಾವು ಆಚೆ ಬಂದಿದ್ದು ಸರ್. ಆ ಸೌಂಡ್ ಯಾವಾಗ ಗೊತ್ತಾಯ್ತು ಅವಾಗ ಆಚೆ ಬಂದ ತಕ್ಷಣ ಕ್ಯಾಮ್ರಾ ಆನ್ ಆಗುತ್ತೆ, ಓಡೋಗ್ಬಿಟ್ರಿ ಸರ್.
ಅವರು ಯಾರಂತ ಗೊತ್ತಾ?
ಈಗ ಗೊತ್ತಿಲ್ಲ ಸರ್.
ಅಲ್ಲಿ CCTVಯಲ್ಲಿ ಏನಾದ್ರು ನೋಡಿದ್ರಾ?
ಇಲ್ಲ ಸರ್, ಏನು ನೋಡಿಲ್ಲ.
ಈ CCTVಯಲ್ಲಿ ರೆಕಾರ್ಡ್ ಆಗಿದೆಯಾ ಅವ್ರು ಬಂದಿರೋದು, ಹೋಗಿರೋದು, ಕಲ್ಲು ಹೊಡೆದಿರೋದು?
ರೆಕಾರ್ಡ್ ಆಗುತ್ತೆ ಸರ್. ನಮ್ಮ ಮುಳ್ಳು ಸರ್ ಇದ್ದಾರೆ, ನೋಡ್ತಾರೆ ಸರ್.
ಹಾಂ, ಈ ಘಟನೆ ಆದಮೇಲೆ ಯಾವ ರೀತಿ ಭಯ ಬಂತು ನಿಮಗೆ?
ನಮಗೆ ಭಯ ಬಂತು ಸರ್, ನಮ್ಮನ್ನೇನೋ ಮಾಡ್ತಾರೆ ಅನ್ನೋದು ಒಂಥರ ಭಯ ಬಂತು.
ಈಗ ಈ ಮನೆ ಮಾಡಿ ಒಂದು ವರ್ಷ ಆಯಿತು, ಬಟ್ ಈ ರೀತಿ ಘಟನೆ ಯಾವತ್ತಾದ್ರೂ ಆಗಿತ್ತಾ ಇಲ್ಲಿ?
ಇಲ್ಲ ಸರ್, ಇದೇ ಫಸ್ಟ್ ಟೈಮ್ ಆಗಿರೋದು ಸರ್.
ಹಾಂ,
ರಾತ್ರಿನೇ ಆಗಿರೋದು, ಬೇರೆ ಯಾವುದೂ ಇಲ್ಲ, ರಾತ್ರಿ ಮಾತ್ರ ಆಗಿರೋದು ಅಷ್ಟೇ ಸರ್.
ಇದು ಶಾಸಕರ ಗಮನಕ್ಕೆ ಬಂದಿದೆ, ಏನು ಹೇಳಿದ್ರು ಶಾಸಕರು?
ಇಲ್ಲ ಸರ್, ನಾವೇನು ಫೋನ್ ಹಾಕಿಲ್ಲ. ನಮ್ಮ ಮುಳ್ಳು ಸರ್ಗೆ ಫೋನ್ ಮಾಡಿದ್ವಿ, ಚೇತು ಸರ್ಗೆ ಫೋನ್ ಮಾಡಿದ್ವಿ ಅಷ್ಟೇ ಸರ್.
ಇದು ಒಟ್ಟಾರೆಯಾಗಿ ಕಂದವರಲ್ಲಿರ್ತಕ್ಕಂಥ ಶಾಸಕ Pradeepeshwar ಅವರ ಆ ಮನೆಗೆ ರಾತ್ರಿ ಕಿಡಿಗೇಡಿಗಳು ಕಲ್ಲು ತೂರಾಟ ಮಾಡಿದ್ರೆ ಅಲ್ಲಿ ನಿನ್ನೆ ಚಿಕ್ಕಬಳ್ಳಾಪುರ LokSabha ಕ್ಷೇತ್ರದ ಚುನಾವಣಾ ಫಲಿತಾಂಶ ಪ್ರಕಟ ಆದ ನಂತರ ಈ ರೀತಿ ಘಟನೆ ಆಗಿರೋದು ನಿಜಕ್ಕೂ ಒಂಥರ ದುರಂತ ಅಂತಲೇ ಹೇಳ್ಬೋದು. ಕ್ಯಾಮ್ರಾಮನ್ ಸುಧಾಕರ್ ಜೊತೆ ಭೀಮಪ್ಪ ಪಾಟೀಲ್, TV9 Chikkaballapur.